ಪ್ರತಿಯೊಬ್ಬರ ಎದೆಯಲ್ಲೂ ನಮ್ಮ ದೇಶದ ಪ್ರೀತಿ, ಸ್ವಾಭಿಮಾನ, ಅಭಿಮಾನ, ಅಖಂಡತೆ, ಸಾರ್ವಭೌಮತೆ ಇವೆಲ್ಲದರ ಬೀಜವನ್ನ ಅತ್ಯಂತ ನಿಷ್ಠೆಯಿಂದ ಬಿತ್ತಿದ್ದು ಮತ್ತು ಅದನ್ನು ಬೆಳೆದದ್ದು. ಆ ಮೂಲಕ ಇವತ್ತು ಭಾರತ ಭಾರತದ ಒಳಗಡೆಯೂ ಭಾರತದ ಹೊರಗೆ ಕೂಡ ಬಲಿಷ್ಠವಾಗಿ ಇವತ್ತು ತನ್ನ ಅಸ್ಮಿತೆಯ ಮೂಲಕ ನಿಂತಿದೆ. ಈ ಹನ್ನೊಂದು ವರ್ಷಗಳಲ್ಲಿ ಸನಾತನ ಭಾರತದ ಪುನರುತ್ಥಾನಕ್ಕೆ ಮೋದಿಯವರು ಕಟ್ಟಿದ ಟೊಂಕ ಇದೆಯಲ್ಲ, ಅದು ಇವತ್ತು ಅತ್ಯಂತ ಸ್ಪಷ್ಟವಾಗಿ ನಿಮಗೆ ಭಾರತದ ನಾಭಿಯಿಂದ ನಮಗೆ ಉಜ್ವಲವಾಗಿ ಕಾಣ್ತಾ ಇದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಿನ್ನೆ ಮೋದಿಯವರು ಪ್ರಧಾನಿಯಾಗಿ ಹನ್ನೊಂದು ವರ್ಷ ತುಂಬಿದೆ. ಪಾಕಿಸ್ತಾನ ಮತ್ತು ಭಾರತದ ಗುಜರಾತ್ ಗಡಿ ಭುಜ್ಜಿನಲ್ಲಿ ನಿಂತು ಮತ್ತೆ ಪಾಕಿಸ್ತಾನಕ್ಕೆ ಆತ್ಯಂತಿಕವಾದಂಥ ಒಂದು ಎಚ್ಚರಿಕೆಯನ್ನು ಮತ್ತು ಭವಿಷ್ಯದಲ್ಲಿ ನೀವು ಹೇಗೆ ನಡ್ಕೊಳ್ಬೇಕು, ಅದು ನಿಮಗೆ ಬಿಟ್ಟದ್ದು, ರೊಟ್ಟಿ ಬೇಕೋ ಗುಂಡುಗಳು ಬೇಕೋ ಅಂತ. ರೊಟ್ಟಿ ತಿಂದ್ಕೊಂಡು ಆರಾಮಾಗಿ ಬದುಕುವುದನ್ನು ಕಲಿತೀರೋ ಅಥವಾ ನನ್ನಲ್ಲಿರುವ ಗುಂಡುಗಳಿಗೆ ಎದೆ ಒಡ್ಡುತ್ತೀರೋ ಅಂತ ನೇರವಾಗಿ ಸವಾಲನ್ನು ಹಾಕಿದ್ದಾರೆ. ಪಾಕಿಸ್ತಾನದಲ್ಲಿ ಇವತ್ತು ಆಹಾರ ಇಲ್ಲ, ನೀರಿಲ್ಲ, ತೈಲ ಇಲ್ಲ, ಬದುಕಿನ ಇನ್ಫ್ರಾಸ್ಟ್ರಕ್ಚರ್ ಯಾವುದೂ ಅಲ್ಲಿ ಸರಿಯಾದಂಥ ಸುಸ್ಥಿತಿಯಲ್ಲಿಲ್ಲ. ಅದರ ಮಧ್ಯೆ ಬಲೂಚಿಗಳು ನಿನ್ನೆ ಮೂವತ್ತೆರಡು ತಲೆಗಳನ್ನು ಉರುಳಿಸಿದವೆ. ಅದರಲ್ಲಿ ಒಂದು ಹದಿನೈದು ಜನರ ತಲೆಯನ್ನು ನಾವೇ ನೇರವಾಗಿ ಉರುಳಿಸಿದ್ದು ಅಂತ ಹೇಳಿದ್ದು ಬಿಟ್ಟರೆ ಉಳಿದದ್ದು ಇನ್ನೂ ಯಾರೂ ಆ ಹೊಣೆಯನ್ನು ಹೊತ್ತುಕೊಂಡಿಲ್ಲ. ಇನ್ನು ತಾಲಿಬಾನ್ಗಳು ಅತ್ಯಂತ ತೀವ್ರಗತಿಯಾಗಿ ಮುನ್ನುಗ್ತಾ ಇದ್ದಾರೆ. ಸಿಂಧ್ ಪ್ರಾಂತ್ಯದಲ್ಲಿ ಅವರು ಸ್ವಾತಂತ್ರ್ಯದ ಕಹಳೆಯನ್ನ ಬಲೂಚಿಗಳ ಪ್ರೇರಣೆಯೊಂದಿಗೆ ಮೊಳಗಿಸ್ತಾ ಇದ್ದಾರೆ. ಇನ್ನು ಖೈಬರ್ ಪಖ್ತೂನ್ಖ್ವಾದವರು ಅವರು ಕೂಡ ನಮ್ಮ ನೆಲ, ನಮ್ಮ ಜಲ, ನಮ್ಮ ನಾಡು ಅನ್ನುವಂಥ ನೆಲೆಯಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಪ್ರಾಯಶಃ ಪಾಕಿಸ್ತಾನ ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಅದು ನಾಲ್ಕು ಹೋಳಾಗಿ ಅದು ಖಂಡಿತವಾಗಿಯೂ ಚೂರಾಗತ್ತೆ, ಚಿಂದಿಯಾಗತ್ತೆ. ಅದರ ಮಧ್ಯೆ ಒಂದೋ ನೀರು ಬೇಕೋ, ನೀವು ರಕ್ತಪಾತತನವನ್ನು ನಿಲ್ಲಿಸಬೇಕು, ನೀವು ಭಯೋತ್ಪಾದಕತೆಯನ್ನು ನಿಲ್ಲಿಸಬೇಕು. ಭಯೋತ್ಪಾದಕತೆಯನ್ನು ನಿಲ್ಲಿಸಿದರೆ ನೀವು ರೊಟ್ಟಿ ತಿಂದುಕೊಂಡು ಆರಾಮಾಗಿ ಬದುಕಬಹುದು. ಭಯೋತ್ಪಾದಕತೆಯನ್ನು ಇನ್ನೂ ಮುಂದುವರಿಸ್ತೀರಿ ಅಂತಾದರೆ ನೀವು ನಮ್ಮಲ್ಲಿರುವ ಗುಂಡುಗಳಿಗೆ ನೀವು ಎದೆಯೊಡ್ಡಬೇಕಾಗತ್ತೆ, ಕೇರ್ಫುಲ್ ಅನ್ನುವಂಥ ಮಾತನ್ನು ಆಡಿದ್ದಾರೆ. ಇನ್ನು ಪಾಕಿಸ್ತಾನದೊಟ್ಟಿಗೆ ಮಾತಾಡಲಿಕ್ಕೆ ಇರುವುದು ಎರಡೇ ವಿಚಾರ ಅಂತ, ಒಂದು ಪಿ ಒ ಕೆ, ಇನ್ನೊಂದು ಭಯೋತ್ಪಾದಕತೆಯ ನಿರ್ಮೂಲನೆ. ಪಿ ಒ ಕೆಯನ್ನು ಎಷ್ಟು ಬೇಗ ಖಾಲಿ ಮಾಡ್ತೀರೋ ಅಷ್ಟು ಬೇಗ ನಿಮಗೆ ಒಳ್ಳೆಯದು, ಅದರ ಆಚೆ ಇನ್ನು ಯಾವುದೇ ಮಾತಾಡುವ ಪ್ರಶ್ನೆಯೇ ಇಲ್ಲ ಅಂತ. ಈ ರೀತಿಯ ಗುಡುಗು ಸಿಡಿಲು ಮಿಂಚನ್ನ ಇತ್ತೀಚಿನ ಆಪರೇಷನ್ ಸಿಂಧೂರದ ನಂತರ ಪ್ರತಿ ಸಾರ್ವಜನಿಕ ವೇದಿಕೆಯಲ್ಲಿ ಮನ್ ಕಿ ಬಾತಲ್ಲಿ ಮೋದಿಯವರು ಅದನ್ನು ಬಹಳ ಖಡಕ್ಕಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ಭಯೋತ್ಪಾದಕತೆಯನ್ನ, ಭಯೋತ್ಪಾದಕತೆಯ ಪ್ರಾಯೋಜಕತ್ವವನ್ನು, ಭಯೋತ್ಪಾದಕರ ಸ್ವರ್ಗವಾಗಿಸುವ ಪಾಕಿಸ್ತಾನದ ನೆಲವನ್ನು ನೀವು ಶುದ್ಧಿಗೊಳಿಸದೇ ಇದ್ದರೆ, ಬೇರು ಸಹಿತ ಭಯೋತ್ಪಾದಕತೆಯನ್ನು ಕಿತ್ತು ಬಿಸಾಡದೇ ಇದ್ದರೆ ನಿಮಗೆ ಹನಿ ನೀರು ಕೂಡ ಕೊಡುವ ಪ್ರಶ್ನೆಯೇ ಇಲ್ಲ. ವಿಶ್ವಸಂಸ್ಥೆಯಲ್ಲಿ ಕೂಡ ಅದನ್ನು ಭಾರತ ಬಹಳ ಸ್ಪಷ್ಟವಾಗಿ ಹೇಳಿದೆ. ನಂಬಿಕೆಯ ಮೇಲೆ ಅರವತ್ತರ ದಶಕಗಳ ಐವ ಅರವತ್ತು ವರ್ಷಗಳ ಹಿಂದೆ ನಡೆದಂಥ ಅದು ಒಂದು ಮಾತುಕತೆ. ನಂಬಿಕೆಯನ್ನು ಮೀರಿದ್ದೀರಿ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ನಮ್ಮ ಭಾರತದ ಅಮಾಯಕರನ್ನ, ಸೈನಿಕರನ್ನ ಚೆಂಡಾಡಿದ್ದೀರಿ. ಮಾಡಬಾರದ ಎಲ್ಲ ತಪ್ಪುಗಳನ್ನು ಪಾಕಿಸ್ತಾನ ಮಾಡಿದೆ, ದಾಟಬಾರದ ಎಲ್ಲ ಗಡಿಗಳನ್ನು ದಾಟಿದೆ. ಆದ್ದರಿಂದ ಸಿಂಧ್ ಟ್ರೀಟಿ ಏನಿದೆ, ನೀರಿನ ಒಪ್ಪಂದ, ಅದನ್ನು ಮತ್ತೆ ನವೀಕರಿಸುವ ಪ್ರಶ್ನೆಯೇ ಇಲ್ಲ. ಇದು ಭಾರತ ಬಹಳ ಖಡಕ್ಕಾಗಿ ಹೇಳಿದೆ. ಇಂಥ ಒಂದು ಧ್ವನಿಪೂರ್ಣವಾದಂಥ ಗರ್ಜನೆಯೊಂದಿಗೆ ನಿನ್ನೆ ತನ್ನ ಹನ್ನೊಂದು ವರ್ಷವನ್ನು ಮೋದಿಯವರು ಆಚರಿಸಿದ್ದಾರೆ. ಅದರಲ್ಲೂ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹತ್ತರವರೆಗೆ ಭಾರತ ವಿಶ್ವದ ಆರ್ಥಿಕತೆಯಲ್ಲಿ ಹತ್ತನೇ ಸ್ಥಾನದಲ್ಲಿ ನಿಂತಿತ್ತು. ಆದರೆ ಈಗ ವಿಶ್ವದ ಆರ್ಥಿಕತೆಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಜಿಗಿದಿದೆ. ಆರು ಸ್ಥಾನವನ್ನು ಅದು ಹಿಂದಿಕ್ಕಿ ಅಮೆರಿಕ, ಚೈನಾ, ಜರ್ಮನಿ ಈ ಮೂರು ಏನು ಬಲಾಢ್ಯ ರಾಷ್ಟ್ರಗಳಿದೆ, ಅದರ ನಂತರದ ಹಂತದಲ್ಲಿ ನಾಲ್ಕನೇ ಸ್ಥಾನಕ್ಕೆ ನಿರೀಕ್ಷೆಗೆ ಮೀರಿ, ಯಾವ ನಿರೀಕ್ಷೆಯನ್ನ ಯಾವ ವರ್ಷಗಳಲ್ಲಿ ಮಾಡಿದ್ರೋ ವಿಶ್ವ ಇಡೀಯದಾದಂಥ ಒಂದು ತಜ್ಞತೆಯಲ್ಲಿ, ಅದಕ್ಕಿಂತ ಪೂರ್ವಭಾವಿಯಾಗಿ ಭಾರತ ಈಗ ನಾಲ್ಕನೇ ಸ್ಥಾನಕ್ಕೆ ಬಂದು ನಿಂತಿದೆ. ಇನ್ನು ಕೆಲವೇ ವರ್ಷಗಳಲ್ಲಿ, ಅಂದರೆ ಒಟ್ಟು ಇದರ ವೇಗವನ್ನು ಗಮನಿಸಿದರೆ ಇನ್ನು ಒಂದೂವರೆ ಎರಡು ವರ್ಷಗಳಲ್ಲಿ ನಾವು ವಿಶ್ವದ ಮೂರನೇ ಬಲಾಢ್ಯ ಆರ್ಥಿಕ ಸ್ಥಿತಿಗೆ ಬಂದು ನಿಲ್ತೇವೆ, ಜಪಾನನ್ನು ಕೂಡ ಹಿಂದಿಕ್ತೇವೆ.
ಇದು ಅಭೂತಪೂರ್ವವಾದಂಥ ಈ ದಶಕದ ದೊಡ್ಡ ಸಾಧನೆ ಅಂತ ಇಡೀ ವಿಶ್ವವೇ ಕೊಂಡಾಡ್ತಾ ಇದೆ. ಜಪಾನ್ ಆರ್ಥಿಕತೆ ನಾಲ್ಕು ಪಾಯಿಂಟ್ ಒಂದು ಎಂಟು ಲಕ್ಷ ಕೋಟಿಯಾದರೆ ಭಾರತದ ಆರ್ಥಿಕತೆ ಈಗ ನಾಲ್ಕು ಪಾಯಿಂಟ್ ಒಂದು ಒಂಬತ್ತು ಲಕ್ಷ ಕೋಟಿ. ಅಮೆರಿಕ ಮೂವತ್ತು ಪಾಯಿಂಟ್ ಐದು ಒಂದು ಲಕ್ಷ ಕೋಟಿಯಾದರೆ ಚೀನಾ ಹತ್ತೊಂಬತ್ತು ಪಾಯಿಂಟ್ ಎರಡು ಮೂರು ಲಕ್ಷ ಕೋಟಿ, ಜರ್ಮನಿ ನಾಲ್ಕು ಪಾಯಿಂಟ್ ಏಳು ನಾಲ್ಕು ಕೋಟಿ. ಈ ಹನ್ನೊಂದು ವರ್ಷಗಳಲ್ಲಿ ಈ ಥರದ ಒಂದು ಆರ್ಥಿಕವಾದ ಅಭಿವೃದ್ಧಿ ಅನ್ನುವುದೇ ಭಾರತದ ಬಲಿಷ್ಠತೆಯ ಒಂದು ಸಂಕೇತ. ತಲೆಗಂದಾಯ ಇನ್ನಷ್ಟೇ ವಿಸ್ತಾರ ಆಗಬೇಕು, ಆದರೆ ಒಟ್ಟು ಆರ್ಥಿಕ ಸ್ಥಿತಿಯಲ್ಲಿ ಈ ಯು ಪಿ ಎ ಸರ್ಕಾರದಲ್ಲಿ ಇದ್ದಂಥ ಹತ್ತನೇ ಸ್ಥಾನ ಕೇವಲ ಎರಡು ಸಾವಿರದ ಹದಿನಾಲ್ಕರಿಂದ ಇಪ್ಪತ್ತಾರು, ಹದಿಮೂರು ಅಂದು ಹನ್ನೊಂದು ವರ್ಷಗಳ ಈ ಮೋದಿಯವರ ಆಡಳಿತದಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದು ನಿಂತಿರುವುದಿದೆಯಲ್ಲ, ಇದು ಇಡೀ ವಿಶ್ವವನ್ನು ಬೆರಗುಗೊಳಿಸಿದೆ. ಆ ಆಪರೇಷನ್ ಸಿಂಧೂರದ ಒಟ್ಟು ಪರಿಣಾಮ ಕೂಡ ಚೈನಾವನ್ನು ಅಮೆರಿಕವನ್ನು ಯಾಕೆ ನಿದ್ದೆಗೆಡಿಸಿದೆ ಅಂತಂದರೆ, ಭಾರತ ಮೊದಲಿನ ಹಾಗಿಲ್ಲ. ಭಾರತ ನವಭಾರತ, ಶಕ್ತ Bharat, Atmanirbhar Bharat, Make in India Bharat ಮೋದಿಯವರ ನೇತೃತ್ವದಲ್ಲಿ ಇವತ್ತು ವಿಶ್ವದಲ್ಲೇ ಸೂಪರ್ ಪವರ್ ಆಗುವಂಥ ಎಲ್ಲ ಲಕ್ಷಣಗಳನ್ನು ಭಾರತ ಹೊಂದಿದೆ ಅನ್ನೋದಕ್ಕೆ ಈ ಆಪರೇಷನ್ ಸಿಂಧೂರ ಬಹಳ ಅದ್ಭುತವಾದಂಥ ಸಾಕ್ಷ್ಯವನ್ನು ಒದಗಿಸಿದೆ. ಹಾಗಾದರೆ ಮೋದಿಯವರ ಹನ್ನೊಂದು ವರ್ಷ ಭಾರತದ ಒಟ್ಟು ಎಪ್ಪತ್ತೈದು ವರ್ಷಗಳಲ್ಲಿ ಯಾಕೆ ನಮಗೆ ಬಹಳ ಮುಖ್ಯ ಆಗತ್ತೆ? ಮೋದಿಯವರ ಪರ್ವಕಾಲದ ಈ ಹನ್ನೊಂದು ವರ್ಷಗಳಲ್ಲಿ ಏನೇನೆಲ್ಲ ಡೆವಲಪ್ಮೆಂಟ್ಗಳಾದವು? ಭಾರತದ ಇಡೀಯದಾದಂಥ ಒಂದು ಸಾಂಸ್ಕೃತಿಕ ಪ್ರಜ್ಞೆ, ಪ್ರಾಚೀನ ಪ್ರಜ್ಞೆ, ಸನಾತನ ಪ್ರಜ್ಞೆ ಹೇಗೆ ಪುನರುತ್ಥಾನದ ಮಹಾಯಜ್ಞವಾಗಿ ನಮ್ಮ ಕಣ್ಣೆದುರು ವಿಶ್ವವ್ಯಾಪಿಯಾಗಿ ಮತ್ತು ಭಾರತದಾದ್ಯಂತ ಅದು ಚೈತನ್ಯ ಸ್ವರೂಪಿಯಾಗಿ ಹೇಗೆ ಹುಟ್ಟಿಕೊಂಡಿತು, ಮತ್ತೆ ಜನ್ಮ ತಳೆಯಿತು, ಮತ್ತೆ ಇವತ್ತು ಇಡೀ ನೂರ ನಲವತ್ತು ಕೋಟಿ ಜನಸಂಖ್ಯೆಯಲ್ಲಿ ಎಂಬತ್ತಾರಕ್ಕೂ ಹೆಚ್ಚು ಶೇಕಡವಾರು ಇರುವಂಥ ಈ ಹಿಂದೂ ಒಂದು ಬಹುಸಂಖ್ಯಾತರು ಇದು ನಮ್ಮ ದೇಶ, ನಮ್ಮ ಭಾರತ, ನಮ್ಮ ಪ್ರಾಚೀನ ಭಾರತ, ಸನಾತನ ಭಾರತ, ನಾವು ಹಿಂದೂಗಳು ಅನ್ನುವಂಥ ಒಂದು ಪ್ರಜ್ಞೆಯನ್ನು ಈ ಹತ್ತು ವರ್ಷಗಳಲ್ಲಿ ಅದನ್ನು ಆಂತರಿಕವಾಗಿ, ಹೃದಯಂಗಮವಾಗಿ, ಭಾವನಾತ್ಮಕವಾಗಿ, ಆತ್ಮ ಅನುಸ ಆತ್ಮಾನುಸಂಧಾನ ಸಂಧಾನದ ಒಂದು ರೂಪದಲ್ಲಿ ಅದನ್ನು ಹೊರಹೊಮ್ಮಿಸಿದ್ದಿದ್ರೆ, ಅದನ್ನು ಇಡೀ ವಿಶ್ವದಲ್ಲೇ ಭಾರತಕ್ಕೆ ತನ್ನದೇ ಆದಂಥ ಒಂದು ಆತ್ಮಗೌರವದ ಪ್ರಶ್ನೆಯನ್ನು ತಂದದ್ದಿದ್ರೆ ಅದು ಈ ಹನ್ನೊಂದು ವರ್ಷಗಳ ಮೋದಿಯವರ ಮೊದಲ ಸಾಧನೆ ಅಂತ ಎಲ್ಲರೂ ಒಪ್ಪಿಕೊಳ್ಳೇಬೇಕಾಗತ್ತೆ. ಹಾಗಾದರೆ ಇಡೀ ಮೋದಿಯವರ ಈ ಹನ್ನೊಂದು ವರ್ಷಗಳ ಮೈಲಿಗಲ್ಲುಗಳೇನು ಅನ್ನೋದನ್ನು ನಿಮಗೆ ಬಹಳ ಸುದೀರ್ಘವಾಗಿ ಮತ್ತೆ ಬಹಳ ಸ್ಪಷ್ಟವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ಬೇಕು. ಪ್ರಾಯಶಃ ಒಂದು ಕಂತು ಅಥವಾ ಎರಡನೇ ಕಂತು ಬರ್ಬೋದು. ಅದನ್ನು ವಿವರಣಾತ್ಮಕವಾಗಿ ನಿಮಗೆ ತಿಳಿಸ್ಕೊಡದೇ ಇದ್ದರೆ ಭಾರತ ಮತ್ತು ಮೋದಿ, ಮೋದಿಯವರ ಆಡಳಿತಾತ್ಮಕ ವ್ಯವಸ್ಥೆಯಲ್ಲಿ ಪುನರ್ನಿರ್ಮಾಣಗೊಂಡಂಥ ಮತ್ತು ಆರ್ಥಿಕವಾಗಿ ಇವತ್ತು ವಿಶ್ವದಲ್ಲಿಯೇ ನಾಲ್ಕನೆಯ ಅದ್ಭುತ ಒಂದು ನೆಲೆಯಾಗಿ ರೂಪುಗೊಂಡಂಥ ಕಥನ ಇದೆಯಲ್ಲ, ಅದು ಇವತ್ತು ಪ್ರತಿಯೊಬ್ಬರಿಗೂ ಒಂದು ನೆನಪಿನ ಒಂದು ಕಥನವಾಗಿ ಅದು ಮುಟ್ಟಬೇಕು. ಯಾಕೆಂತಂದರೆ ಎಪ್ಪತ್ತೈದು ವರ್ಷದಲ್ಲಿ ಭಾರತ ಕೇವಲ ಬಡ ದೇಶ, ಕೇವಲ ರಾಜಕಾರಣಕ್ಕಾಗಿ ಬಲಿಯಾದ ದೇಶ, ಅದರ ಜೊತೆಗೆ ಚೀನಾ ಮತ್ತು ಪಾಕಿಸ್ತಾನ, ಬಾಂಗ್ಲಾ ಈ ಟ್ರಯಾಂಗಲ್ ಲವ್ ಸ್ಟೋರಿಯಲ್ಲಿ ನಿರ್ವೀರ್ಯ ಭಾರತವನ್ನು ನಾವು ಕಂಡದ್ದು. ಅದರಲ್ಲೂ ಮುಖ್ಯವಾಗಿ ಇಡೀ ಎಪ್ಪತ್ತೈದು ವರ್ಷದಲ್ಲಿ ಚಾರಿತ್ರಿಕವಾಗಿ ಆದಂಥ ಪ್ರಥಮ ಪ್ರಧಾನಿಯಿಂದ ಇವತ್ತಿನ ಪ್ರಧಾನಿಯ ನರೇಂದ್ರ ಮೋದಿಯವರೆಗಿನ ವರೆಗಿನ ಈ ಅವಧಿಯಲ್ಲಿ ಈ ಹನ್ನೊಂದು ವರ್ಷಗಳನ್ನು ಬಿಟ್ಟರೆ ಏನು ಚಾರಿತ್ರಿಕವಾದಂಥ ಪ್ರಮಾದಗಳಾಗಿದ್ದವು, ಭಾರತದ ಇಡೀ ಭೂಶಿರ ಮತ್ತು ಸಿಂಧೂರವನ್ನೇ ಕಿತ್ತೊಸೆಯುವ, ಕತ್ತರಿಸುವ ಕೆಲಸ ಆಗಿತ್ತು. ಭಾರತದ ನೆಲವನ್ನೇ ಭಾರತದ ಪ್ರಧಾನಿಯೇ ಒಂದು ಹರಿವಾಣದಲ್ಲಿಟ್ಟು ಕೊಟ್ಟಂಥ ಕೆಲಸ ಏನಾಗಿತ್ತು. ಈ ತುಷ್ಟೀಕರಣದ ರಾಜಕಾರಣದ ಒಟ್ಟು ಹೊಡೆತಕ್ಕೆ ಭಾರತ ಸನಾತನದ ತನ್ನ ಪ್ರಜ್ಞೆಯನ್ನು ಯಾವ ರೀತಿ ಕಳ್ಕೊಂಡಿತ್ತು, ಇವೆಲ್ಲವನ್ನ ನಮಗೆ ಕಣ್ಣೆದುರು ತಂದುಕೊಳ್ಳುವ ಮೂಲಕ ಮೋದಿಯಂಥ ಒಬ್ಬ ಧೀಮಂತ ನಾಯಕ, ವಿಶ್ವನಾಯಕ, ವಿಶ್ವಗುರು ಇವತ್ತು ಭಾರತವನ್ನು ಯಾವ ರೀತಿ ಒಂದು ಸ್ವಾಭಿಮಾನದ ಭಾರತವಾಗಿ ಕಟ್ಟಿದ್ದಾರೆ ಅನ್ನುವ ಕಥನವನ್ನು ನಾವು ನಿಮಗೆ ಎದುರು ತಂದದೇ ಇದ್ದರೆ ನಾವು ಭಾರತವನ್ನು ಸ್ಪಷ್ಟವಾಗಿ ನೋಡಲಿಕ್ಕಾಗೋದಿಲ್ಲ. ಯಾಕೆಂತಂದರೆ ಎಪ್ಪತ್ತೈದು ವರ್ಷದಲ್ಲಿ ನಾವು ಶಕ್ತ ಭಾರತದ ಬಗ್ಗೆ, ಅಭಿವೃದ್ಧಿ ಹೊಂದಿದ ಭಾರತದ ಬಗ್ಗೆ, ಮತ್ತು ಸನಾತನ ಭಾರತದ ಬಗ್ಗೆ, ನಮ್ಮದೇ ಆದಂಥ ಒಂದು ಹೆಜ್ಜೆಯ ಗುರುತುಗಳನ್ನು ವಿಶ್ವಭೂಪಟದಲ್ಲಿ ಮೂಡಿಸುವ ಭಾರತದ ಬಗ್ಗೆ ನಾವು ಯೋಚನೆಯನ್ನೇ ಮಾಡಿಲ್ಲ ಅಂತ. ಒಂದು ಸಾಂಘಿಕವಾದಂಥ ಸಂಘಟಿತವಾದಂಥ ಒಂದು ಪ್ರಯತ್ನ ರಾಜಕೀಯವಾಗೂ ನಡೆದಿಲ್ಲ ಮತ್ತು ಆಡಳಿತಾತ್ಮಕವಾಗೂ ನಡೆದಿಲ್ಲ. ಕೇವಲ ಕುಟುಂಬ ರಾಜಕಾರಣ, ಕೇವಲ ಭ್ರಷ್ಟಾಚಾರದಲ್ಲಿ ಮುಳುಗಿದ ರಾಜಕಾರಣ, ಕೇವಲ ಅಧಿಕಾರ ರಾಜಕಾರಣದ ಅಟಾಟೋಪಕ್ಕೆ ಭಾರತ ಬಲಿಯಾದದ್ದು ಒಂದು ದುರಂತ ಇತಿಹಾಸ. ಅದರ ಮಧ್ಯೆ ಇವತ್ತು ಅಮೆರಿಕದಂಥ ಅಮೆರಿಕವನ್ನು, ಚೈನಾದಂಥ ಚೈನಾವನ್ನು, ಟರ್ಕಿಯಂಥ ಟರ್ಕಿಯನ್ನು, ಅಥವಾ ಇಡೀ ವಿಶ್ವದ ನಾವೇ ಮಹಾ ಒಂದು ಬಲಾಢ್ಯರು ಅಂತ ನಂಬಿದಂಥ ಸೂಪರ್ ಪವರ್ ಆದಂಥ ದೇಶಗಳನ್ನು ಕೂಡ ಇವತ್ತು ಭಾರತ ದಂಗು ಬಡಿಸ್ತಾ ಇದೆ. ಭಾರತ ಒಂದು ಮುಂದಿನ ದಿನಗಳಲ್ಲಿ ನಿಮ್ಮ ಸ್ಥಾನಕ್ಕೂ ಕೂಡ ಟಕ್ಕರ್ ಕೊಡಬಹುದು. ಆ ರೀತಿಯ ಒಂದು ಪ್ರಗತಿಯ ನಾಗಾಲೋಟದಲ್ಲಿ, ಒಳಗಿನ ಇನ್ಫ್ರಾಸ್ಟ್ರಕ್ಚರಿನಲ್ಲಿ ಮತ್ತು ವಿಶ್ವದ ಒಟ್ಟು ಟ್ರೇಡ್ ಅಥವಾ ವಿಶ್ವ ವ್ಯಾಪಾರ ಅಥವಾ ವಿಶ್ವದ ಒಟ್ಟು ಏನು ವಿದೇಶಾಂಗ ನೀತಿ ಇತ್ಯಾದಿಗಳಲ್ಲಿ ಭಾರತ ಬಹಳ ಸೂಕ್ಷ್ಮವಾಗಿ ಹೆಜ್ಜೆಯನ್ನು ಇಡ್ತಾ ಇದೆ. ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ಹಾಗಾದರೆ ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗೋದಿದ್ರೆ, ಮೊದಲು ಮಾಡಿದ ಕೆಲಸ ಮೋದಿಯವರು ಏನು ಈ ಹನ್ನೊಂದು ವರ್ಷದಲ್ಲಿ ಅಂತಂದರೆ, ನಾವು ಯಾರು, ನಾವು ಎಲ್ಲಿಯವರು, ನಮ್ಮ ಮೂಲ ಏನು, ನಮ್ಮ ಚಹರೆ ಏನು, ನಮ್ಮ ಅಸ್ಮಿತೆ ಏನು, ನಮ್ಮ ಸನಾತನ ಭಾರತ ಅಂದರೆ ಏನು, ಈ ಪ್ರಜ್ಞೆಯನ್ನು, ಈ ನೆಲ ಸಂಸ್ಕೃತಿಯನ್ನು, ನಮ್ಮ ಮೂಲ ಸಂಸ್ಕೃತಿಯನ್ನು ಸಂಪೂರ್ಣವಾಗಿ ಇಡೀ ದೇಶದಾದ್ಯಂತ ಪಸರಿಸುವ ಹಾಗೆ ಪ್ರತಿಯೊಬ್ಬರ ಎದೆಯಲ್ಲೂ ನಮ್ಮ ದೇಶದ ಪ್ರೀತಿ, ಸ್ವಾಭಿಮಾನ, ಅಭಿಮಾನ, ಅಖಂಡತೆ, ಸಾರ್ವಭೌಮತೆ ಇವೆಲ್ಲದರ ಬೀಜವನ್ನು ಅತ್ಯಂತ ನಿಷ್ಠೆಯಿಂದ ಬಿತ್ತಿದ್ದು ಮತ್ತು ಅದನ್ನು ಬೆಳೆದದ್ದು. ಆ ಮೂಲಕ ಇವತ್ತು ಭಾರತ ಭಾರತದ ಒಳಗಡೆಯೂ ಭಾರತದ ಹೊರಗೆ ಕೂಡ ಬಲಿಷ್ಠವಾಗಿ ಇವತ್ತು ತನ್ನ ಅಸ್ಮಿತೆಯ ಮೂಲಕ ನಿಂತಿದೆ. ಇಲ್ಲಿಯವರೆಗೆ ಭಾರತದ ಅಸ್ಮಿತೆಯನ್ನೇ ಕೊಂದು ಕಳೆಯುವ ಕೆಲಸ ಪರಕೀಯರಿಂದ ಆದದ್ದು ಒಂದಾದರೆ, ಈ ಮಹಮ್ಮದೀಯರಿಂದ ಆದದ್ದು ಇನ್ನೊಂದಾದರೆ, ಭಾರತದ ಒಳಗಿನ ಈ ಜೆ ಎನ್ ಯು ಸಂಸ್ಕೃತಿ, ಎಡಪಂಥೀಯರು, ಬಲಪಂಥಿ ಬ ಬುದ್ಧಿಜೀವಿಗಳು ಇವರೆಲ್ಲರ ಸೇರಿ ಮುಖ್ಯವಾಗಿ ಕಾಂಗ್ರೆಸ್ಸು, ಅದು ಒಂದು ಕಡೆ ರಷ್ಯಾದಿಂದ ಕೊಂಡುಕೊಳ್ತದೆ, ಇನ್ನೊಂದು ಕಡೆ ಪಾಕಿಸ್ತಾನ ಇದು ಪಾಕಿಸ್ತಾನದಿಂದ ಎರವೆಲ್ಲ ಪಡೀತದೆ, ಇನ್ನೊಂದು ಕಡೆ ಚೈನಾದಿಂದ ಪ್ರೇರಣೆ ಪಡೀತದೆ, ಇನ್ನೊಂದು ಕಡೆ ಅಮೆರಿಕದಿಂದ. ಹೀಗೆ ಈ ಸಮ್ಮಿಶ್ರವಾದಂಥ ಒಂದು ಬಾಹ್ಯ ಸಂಸ್ಕೃತಿಯನ್ನು ನಮ್ಮ ಸಂಸ್ಕೃತಿಯ ಮೇಲೆ ಹೇರಿ ಕೊನೆಗೂ ಭಾರತದ ಮೂಲ ಸಂಸ್ಕೃತಿಯನ್ನು ನಾಮಾವಶೇಷ ಮಾಡಲಿಕ್ಕೆ ಒಂದು ನಿರಂತರವಾದಂಥ ಟೊಂಕ ಕಟ್ಟಿದ ಕಥೆ ಕಾಂಗ್ರೆಸ್ಸಿನ ಕಥೆ. ಹಾಗಾಗಿ ಅದರ ವಿರುದ್ಧವಾಗಿ ಈಜುವ ಮೂಲಕ, ಅದರ ವಿರುದ್ಧವಾಗಿ ಒಂದು ಹೋರಾಟ ಮಾಡುವ ಮೂಲಕ ಈ ಹನ್ನೊಂದು ವರ್ಷಗಳಲ್ಲಿ ಸನಾತನ ಭಾರತದ ಪುನರುಜ್ಜೀವನ ಪುನರುಜ್ಜೀವನಕ್ಕೆ, ಪುನರುತ್ಥಾನಕ್ಕೆ ಮೋದಿಯವರು ಕಟ್ಟಿದ ಟೊಂಕ ಇದೆಯಲ್ಲ, ಅದು ಇವತ್ತು ಅತ್ಯಂತ ಸ್ಪಷ್ಟವಾಗಿ ನಿಮಗೆ ಭಾರತದ ನಾಭಿಯಿಂದ ನಮಗೆ ಉಜ್ವಲವಾಗಿ ಕಾಣ್ತಾ ಇದೆ. ಅದರ ಒಂದು ಬಹಳ ದೊಡ್ಡ ಯಶಸ್ಸಿನ ಪ್ರತೀಕ rama mandira ನಿರ್ಮಾಣ. ಐನೂರ ಇಪ್ಪತ್ತು ವರ್ಷಗಳ ಸುದೀರ್ಘವಾದ ಇತಿಹಾಸದಲ್ಲಿ ಹೋರಾಟ ಹೋರಾಟ ಹೋರಾಟ, ಕೊನೆಗೂ ಸುಪ್ರೀಂ ಕೋರ್ಟು ಅತ್ಯಂತ ಸಾಕ್ಷ್ಯಾಧಾರಗಳನ್ನು ಪರಿಶೀಲಿಸಿ rama mandira ದ ಕಟ್ಟೋಣಕ್ಕೆ ಅವಕಾಶವನ್ನು ಮಾಡಿಕೊಡ್ತು. rama mandira ಇವತ್ತು ನ ಭೂತೋ ನ ಭವಿಷ್ಯತಿ ಅನ್ನುವ ರೀತಿಯಲ್ಲಿ ಕಟ್ಟಲ್ಪಟ್ಟಿದೆ. rama mandira ದ ಕಟ್ಟೋಣ ಇನ್ನು ಮಥುರಾದ ಒಂದು ಕಟ್ಟೋಣಕ್ಕೂ ನಾಂದಿಯಾಗಿದೆ. ಜ್ಞಾನವ್ಯಾಪಿ, ಆಮೇಲೆ ಬೇರೆ ಬೇರೆ ಕಡೆ ನಮ್ಮ ಸನಾತನ ಒಂದು ಧರ್ಮದ ಮಹಾಕಾವ್ಯಗಳಲ್ಲಿ ತಮ್ಮ ಜೀವನದ ಚರಿತ್ರೆಯನ್ನು ದಾಖಲಿಸಿದ ಪ್ರಾಚೀನ ಭಾರತದ ಪ್ರಾಚೀನ ಸಂಸ್ಕೃತಿಯ ಎರಡು ಕಣ್ಣುಗಳು ಅಂತ ಭಾವಿಸಿದ ಕೃಷ್ಣ ಮತ್ತು ರಾಮ ಇಬ್ಬರಿಗೂ ಸರಿಯಾದ ನೆಲೆ ದೊರಕ್ತಾ ಇದೆ. ಆ ಮೂಲಕ ಪ್ರಾಚೀನ ಭಾರತ, ಭವ್ಯ ಭಾರತ ಮತ್ತು ನಮ್ಮ ಸನಾತನ ಭಾರತ ಇವತ್ತು ಈ ಹತ್ತು ವರ್ಷಗಳಲ್ಲಿ ಕಣ್ಣೆದುರು ನಿಲ್ಲುವ ಹಾಗೆ ಮೋದಿಯವರು ಕಟ್ಟಿದ್ದಾರೆ ಅಂತಂದರೆ ಅದು ಖಂಡಿತವಾಗಿಯೂ ಉತ್ಪ್ರೇಕ್ಷೆಯಲ್ಲ. ಇನ್ನು ತ್ರೀ ಸೆವೆಂಟಿ, ಭಾರತದ ಒಳಗಡೆನೆ ಎರಡು ಸಂವಿಧಾನ, ಎರಡು ಧ್ವಜ, ಎರಡು ಆಡಳಿತ, ಇಂಥ ಒಂದು ಪರಿಸ್ಥಿತಿಗೆ ನೆಹರುವೇ ಕಾರಣವಾದದ್ದು ಇನ್ನೊಂದು ದುರಂತ. ಅದನ್ನು ಕಾಪಿಟ್ಟುಕೊಂಡು ಬಂದದ್ದು ವೋಟ್ ಬ್ಯಾಂಕಿನ ರಾಜಕಾರಣ ಮತ್ತು ತನ್ನದೇ ಆದಂಥ ಒಂದು ಕೌಟುಂಬಿಕವಾದಂಥ ವ್ಯಾಮೋಹದ ನೆಲೆಯಲ್ಲಿ ಕೂಡ ಇದನ್ನು ನಾವು ಚರ್ಚಿಸಬಹುದು. ತ್ರೀ ಸೆವೆಂಟಿಯನ್ನು ಅಬ್ರೋಗೇಟ್ ಮಾಡಲಿಕ್ಕೆ ಹೊರಟಾಗ ಕಾಂಗ್ರೆಸ್ಸಿನಿಂದ ತೀವ್ರ ವಿರೋಧ ಬಂತು. ಕಾಶ್ಮೀರದಲ್ಲಿ ತಮ್ಮ ಮನೆತನದ ಆಡಳಿತ ಅನ್ನುವ ಹಾಗೆ ಆಡಳಿತ ಮಾಡ್ತಾ ಇದ್ದಂಥ ಒಂದು ಕುಟುಂಬಗಳಿಂದ ತೀವ್ರವಾದಂಥ ಅದಕ್ಕೆ ವಿರೋಧ ಬಂತು. ಆದರೆ ಯಾವುದೇ ವಿರೋಧವನ್ನು ಲೆಕ್ಕಿಸದೆ ಅತ್ಯಂತ ಸಮರ್ಥವಾಗಿ ಚಾರಿತ್ರಿಕವಾಗಿ ಆದಂಥ ಒಂದು ಪ್ರಮಾದವನ್ನು ಇವತ್ತು ಆಪರೇಷನ್ ಸಿಂಧೂರದ ಮೂಲಕ ಪಾಕಿಸ್ತಾನದ ಕುತ್ತಿಗೆ ಹಿಡಿಯುವ ಕೆಲಸವನ್ನು, ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ನೆಲೆ ತಪ್ಪಿಸುವ ಕೆಲಸವನ್ನು ಭಾರತ ಮಾಡಿದೆ ಅಂತಾದರೆ ಅದರ ಪ್ರಥಮ ಹೆಜ್ಜೆಯೇ ತ್ರೀ ಸೆವೆಂಟಿಯನ್ನು ರದ್ದುಗೊಳಿಸಿದ್ದು. ತ್ರೀ ಸೆವೆಂಟಿಯನ್ನು ರದ್ದುಗೊಳಿಸಿದ್ದು ಇಡೀ ವಿಶ್ವಕ್ಕೆ ಒಂದು ಆಘಾತಕಾರಿಯಾದಂಥ ವಿಚಾರ. ಯಾವುದೇ ರೀತಿಯಲ್ಲೂ ಭಾರತದ ಮೇಲೆ ಒಂದೇ ಒಂದು ದೇಶವು ಮಾತಾಡದೇ ಇದ್ದಾಗೆ, ಒಂದೇ ಒಂದು ಅರಬ್ ಕಂಟ್ರೀಸ್ ದೇಶವು ಮಾತಾಡದೇ ಇದ್ದಾಗೆ ಅದನ್ನು ಸಮರ್ಥವಾಗಿ ಅದನ್ನು ರದ್ದುಗೊಳಿಸಿದಂಥದ್ದು ಈ ಹತ್ತು ವರ್ಷದಲ್ಲಿ ಮೋದಿ ಸರ್ಕಾರದ ಬಹಳ ದೊಡ್ಡ ಹೆಗ್ಗಳಿಕೆ ಅಂತ ನಾನು ಭಾವಿಸ್ತೇನೆ. ಇನ್ನು thripple talaq, thripple talaq ಕೂಡ ಸ್ವತಃ ಮುಸ್ಲಿಂ ಸಮುದಾಯದ ವಿರೋಧವೇ ಇದ್ದರೂ ಕೂಡ ಅದನ್ನು ಹೆಣ್ಣುಮಕ್ಕಳಿಗೆ ಆಗ್ತಾ ಇರುವಂಥ ಅನ್ಯಾಯ ಅದು ಅನ್ನುವ ಕಾರಣಕ್ಕಾಗಿ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ನೆಲೆಯಲ್ಲಿ ಆ ಸಮಾಜದ ಹೆಣ್ಮಕ್ಕಳಿಗೆ ಬದುಕುವ ಒಂದು ಪ್ರಾಥಮಿಕ ಹಕ್ಕನ್ನು ಕೊಟ್ಟದ್ದಿದ್ರೆ ಅದು thripple talaq. ಇನ್ನು ಹತ್ತು ವರ್ಷ ಹನ್ನೊಂದು ವರ್ಷಗಳಲ್ಲಿ ಯಾವುದೇ ರೀತಿಯ ಕೋಮು ಗಲಭೆ ಆಗಿಲ್ಲ, ಕೋಮು ಸಂಘರ್ಷ ಆಗಿಲ್ಲ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಒಂದು ಸಂತಸದ ಶಾಂತಿಯ ಭಾರತವನ್ನು ಕಟ್ಟಿದ್ದಿದ್ರೆ ಅದು ಮೋದಿಯವರ ಸಾಧನೆ. ಇನ್ನು ದೇಶದ ಒಳಗಿನ ನಕ್ಸಲ್ಲರನ್ನ ಬೇರು ಸಮೇತ ಕಿತ್ತು ಬಿಸಾಡುವಂಥ ಕೆಲಸಕ್ಕೆ ಮುಂದಾದಂಥ ಯಾವುದಾದ್ರೂ ಒಂದು ಆಡಳಿತ ಇದ್ದರೆ ಅದು ಮೋದಿಯವರ ಆಡಳಿತ. ಭಾರತ ದೇಶದಲ್ಲಿ ಬಾಂಗ್ಲಾದ ನುಸುಳುಕೋರರು, ಪಾಕಿಸ್ತಾನದ ನುಸುಳುಕೋರರು ಭಯೋತ್ಪಾದಕರ ರೀತಿಯಲ್ಲಿ ಸ್ಲೀಪರ್ ಸೆಲ್ಗಳ ರೂಪದಲ್ಲಿ ಏನೇನು ಅವಿತು ಕೂತಿದ್ರೋ ಅವರನ್ನೆಲ್ಲ ಹಿಡಿದು ಎನ್ ಐ ಎ ಮೂಲಕ ಹೆಡೆಮುರಿ ಕಟ್ಟಿದಂಥ ದಶಕ ಏನಾದರೂ ಇದ್ದರೆ ಅದು ಈ ಹನ್ನೊಂದು ವರ್ಷಗಳ ಮೋದಿ ಆಡಳಿತ.
ನೋಡಿ, ಯು ಪಿ ಎ ಸರ್ಕಾರ ಮನಮೋಹನ್ ಸಿಂಗ್ ನೇತೃತ್ವದಲ್ಲಿ ಹಗರಣಗಳ ಸರದಾರಿಕೆಯ ಒಂದು ಪರ್ವಕಾಲ. ಮುಟ್ಟು ಮುಟ್ಟಿದಲ್ಲಿ ಹಗರಣ. ಈಗ ನೀವು ಕರ್ನಾಟಕದಲ್ಲಿ ಏನು ಸಿದ್ದರಾಮಯ್ಯನವ್ರ ಸರ್ಕಾರ ನೋಡ್ತಿರಲ್ಲ, ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ಹಗರಣ ಹಗರಣ ಹಗರಣ. ಏರ್ಫೋರ್ಸಿನ ಚೀಫ್ ಬಂದು ನಮಗೆ ಅನುಮತಿ ಕೊಡಿ, ನಾವು ಭಯೋತ್ಪಾದಕರ ನೆಲೆಗಳನ್ನ ಹುಟ್ಟಡಗಿಸಿ ಚಿಂದಿ ಉಡಾಯಿಸಿ ಬರ್ತೇವೆ. ನೋ, ಲವ್ ಲೆಟರ್ ಬರೆದ್ರು.